Our Raghu focus is on to there. <laughs> Full ಏನು ಝೂಮ್ ಝೂಮ್ ಹಾಕಿ ನೋಡ್ತಿದ್ಯಲ್ಲ.
ಆಯ್ತಾ?
ಬಾಯ್ ಬಾಯ್ಲ್ ಬಾಯ್ಲಿ ಬಾಯ್ಲಿ. ಸೌಂಡ್ ಕಡಿಮೆ ಕುಡೀಲಿ, ಹೇಳ್ತೀನಿ ಕುಡೀಲಿ ಹೇಳು. Hey guys, welcome back to new vlog. Actually ಇವಾಗ ಟೈಮ್ ಈಗ ಎಷ್ಟಾಗೈತೆ ಗೊತ್ತಾ? ಸಂಜೆ ಈಗ 6 ಗಂಟೆ ಆಗಕ್ಕೆ ಬಂದೈತೆ. ನೋಡ್ ರಾಗು ಫುಲ್ಲು ಅದಕ್ಕೆ ಕಾಯ್ತಿದ್ದಿದ್ದು ಇಷ್ಟೊತ್ತು ನನ್ ಬಿಟ್ಟು, ಇಲ್ಲಾಂದ್ರೆ ಫೋನ್ ಮಾಡಿ ಫುಲ್ ಫೋರ್ಸ್ ಮಾಡ್ಕೊಳೋನು
ಏನೇನು?
ಬ್ರೋ.
ಹೌದಾ? ಏನು?
ಎಕ್ಸಾಮ್
ಕಾಫಿ ತಿಂಡಿ.
ಗೈಸ್, ಈಗ ಆಕ್ಚುಲಿ ಇವತ್ತು ಒಂದು ಎಕ್ಸಾಮ್ ಇತ್ತಾ, ಅದು ಎಕ್ಸಾಮ್ ಎಲ್ಲ ಮುಗಿಸ್ಬಿಟ್ಟು, ಯಪ್ಪ ಎಕ್ಸಾಮ್ ಎಲ್ಲ ಈಗ ಮುಗಿಸ್ಬಿಟ್ಟು ಇವಾಗ ಗೈಸ್ ಆಕ್ಚುಲಿ ಇವಾಗ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರಕ್ಕೆ ಬಂದಿದ್ದೆ. ಇನ್ನೇನೀಗ ವ್ಲಾಗ್ ಶುರು ಮಾಡಬೇಕು ಅಂತ ಇದ್ದೆ. ಅಷ್ಟೊತ್ತಿಗೆ ನಮ್ಮ ರಾಗು ಫುಲ್ ಇಡೀ ಗ್ಯಾಂಗೇ ಬಂತು, ಆಲ್ಟೋ ಗ್ಯಾಂಗು. ಏನ್ರಿ ಏನ್ರಿ ಮೀಡಿಯಾ?
ಹೇಳ್ರಿ.
ಹಾ
ಏನ್ ಮೀಡಿಯಾ?
ಹಂಗೆ ನೀನು ನಾನು ಕೇಳಿದಾಗ ಅವಾಗ ಹಾ SLV school, SLV ಅಂತ ಸ್ಕೂಲ್ ಐತ್ ಕಣ.
ಇದಕ್ಕೆ ಹೋಗೋದಂತ ಕಣ, SLV. ಹಾಂ, ಸ್ಕೂಲಾ? ಯಾವ್ದೋ ಹೋಟೆಲ್ ಐತಲ್ಲ, ದೋಸೆ ಫೇಮಸ್, HVR.
HVR.
HVR ಈಗ ಯಾಕೆ ಊಟ ಏನ್ ಮಾಡಿಲ್ಲ? ಯಾಕೆ?
ಹೊಟ್ಟೆ ಹಸಿದಿದೆ. ತೆಗಿಬೋದನಾ?
ಇಲ್ಲಿ ತೆಗಿ ಬನ್ನಿ, ಇಲ್ಲ ಬನ್ನಿ.
ಇಲ್ಲ ಆಗಲ್ಲ, ಬಾ ಆಯ್ತು.
ನೀನು ಆಗಲ್ಲ ಕಣ, ಏರ್ಟೆಲ್.
ಗೈಸ್ ಏನೋ ನಮ್ಮ ಆಲ್ಟೋ ಗ್ಯಾಂಗ್ ಅವರು ಮಧ್ಯಾಹ್ನ ಊಟ ಏನು ಮಾಡಿರ್ಲಿಲ್ಲ ಅಂತೆ, ಅದಕ್ಕೆ ಈಗ ಇಲ್ಲಿ HVR ಕಡೆಗೆ ಈಗ ಬಂದವ್ರೆ ದೋಸೆ ತಿನ್ನೋಣ ಅಂತ. ಒದ್ದಾಡ್ದವ್ನು ಇಳಿಯಕ್ಕೆ. ಗೈಸ್ ಇವಾಗ ದೋಸೆ ಎಲ್ಲ, ಇವನ್ ಯಾರೋ ಗುರು ರಿವರ್ಸ್ ತೆಗಿತಾನೆ.
ಸಾಕು.
ಸಾಕ್ ಸಾಕ್ ಬಿಡೋಲ್ಲ. ಸೊ ತಾರೀಕ ನಡಿ ನಡಿ, ಕುತ್ಕೋ ಕುತ್ಕೋ.
ಏನ ಮ್ಯಾಮ್?
ಗೈಸ್ ಆಕ್ಚುಲಿ ದೋಸೆ ಎಲ್ಲ ತಿಂದಾಯ್ತು. ನನ್ ಮಗ ರಾಗು ನನ್ ಮರ್ತೇ ಬಿಟ್ಟ ಅಣ್ಣ.
ಏನು?
ಬರೀ 3 ದೋಸೆ ಹೇಳಿದ್ಯಲ್ಲ, ಇನ್ ಎಂತ ನನ್ ಮಗ ನೀನು.
ಹ್ಞೂ, ನಾನು ಮತ್ತೆ ಹೋಗಿದ್ದೀನಿ.
ಅವರು ನಿಮ್ಮನ್ ಮರ್ತಿಲ್ಲ, ನನ್ನನ್ ಮರ್ತಿರೋದು.
ಸ್ಟ್ರೀಟ್ ಹೋಗಕ ವಾಪಸ್ ರಿಟರ್ನ್ ಹೋಗಲ್ಲ? ಇಲ್ಲ, ವಾಪಸ್ ರಿಟರ್ನ್ ಹೋಗ್ಬೋದಾ?
ಹಾ ಹ್ಞೂ ನಡಿ, ಹಿಂಗೆ ಹಿಂಗೆ ಅವನ. ಅದ್ ಯಾರನ್ನ ಮೀಟ್ ಮಾಡ್ಬೇಕು ಅಂತಿದ್ನಲ್ಲ ದಯಾ, ಅದೇ.
ಯಾರನ್ನ? ಇಲ್ಲಿ ಹೋಗೋದಲ್ತು.
ಹ್ಞೂ ತಗ ತಗ, ಅವ್ರ ಮನೆ ಇಲ್ಲೇ ಇರೋದು.
ಏ ಚಕ್ರ ಅವರೇ, ಅದೇನ್ ಸುಮ್ಮನೆ ಇರ್ರಿ.
ಅದೇ ನಮ್ಮ ಅವನೀಶು ಇದೇ.
ಈ ಮೆಮ್ಮ ತಗೊಳ್ಳೋದು ನಮಗೆ DB.
Guys, ನಮ್ಮಮ್ಮ ಇದು ಏನು ನೋಡ್ತಾರಪ್ಪ ಫಿಶ್ ಕ್ಲೀನ್ ಮಾಡೋದು? ಆ?
ಫಿಶ್ ಕ್ಲೀನ್ ಮಾಡೋದು ನೀನು ಇವಾಗ ಹಿಡಿದ್ರೆ ಕ್ಯಾಮ್ರಾನ.
ಮತ್ತೆ ಆಫ್ ಮಾಡು ಅಥವಾ ಓಡಿಸು. ಕುಡಿಲಿ. ಅಲ್ಲ, ಒಂದು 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 ನಿಮಿಷ ಕುಡಿಲಿ. ಶೆಡ್ಡಿಗೆ ಒಂದು ಬಾತ್ಲಾಗಿ ಪಪ್ಪ ಗಾಡಿಯಾಗ ಒರೆಸ್ತೈತಲ್ಲ.
ನೀನು ಯಾಕೆ ಹಿಂಗಿದೆಯಲ್ಲ?
ಹೆಂಗಿದ್ದೀನಿ?
ಹೆಂಗಿದ್ಯಾ?
ಏನು ಬನ್ನಿಯನ್ನು ಹಾಕೊಂಡಿದ್ದೀನಿ, ಬನ್ನಿಯನ್ನು ಚಡ್ಡಿ ಶೆಕೆಗೆ.
ಕೊಡಿಲಿ, ಕೊಡವ ಇಲ್ಲಿ. ಹಿಂಗಿದ್ಯಾ?
ಹಂಗೆ ಹಂಗೆ ಯಾಕೆ ತೋರಿಸ್ತೀಯ ನೀನು? ಸುಮ್ಮನೆ ತೋರಿಸು.
ನಾನು TV ಯಾಕೆ ಆಫ್ ಮಾಡಿದೆ? ನಾನು ಯಾಕೆ ಶೆಡ್ಡಿಗೆ ಬಂದು ಕುತ್ಕೊಳ್ಳಿ? ನೀನು ಪಪ್ಪ ಹೋಗಿ ಗಾಡಿ ಓಡಿಸಿ.
ಬಾರಮ್ಮ, ಕಂಟೆಂಟ್ ಕೊಡಮ್ಮ. ನೀನ್ ಏನಮ್ಮ ಅಲ್ಪ ಫಸ್ಟ್ ಅಲ್ಲಿ ವ್ಯೂವರ್ಸ್ ಅಲ್ಲಿ ಬ್ರೋ ಏನ್ ನೋಡ್ ಮತ್ತೆ ರಿಮೋಟ್ ಹಿಡ್ಕ ಕಣಮ್ಮ. ಗೈಸ್, ಫಿಶ್ ಟ್ಯಾಂಕ್ ಎಷ್ಟು ಸಖತ್ತಾಗಿ ಕ್ಲೀನ್ ಆಗೈತೆ ನೋಡಿ ನಿನ್ನೆಗಿಂತ ಇವತ್ತು. ಅದ್ ಬೇರೆ ಫಿಶ್ ಟ್ಯಾಂಕ್ ಇದು ನೀರೇನೋ ಚೇಂಜ್ ಮಾಡಾದ್ಮೇಲಿಂದ ಮರಿ ಏನೋ ಹಾಕವಂತೆ ಫಿಶ್.
ಮಾಡ ಆದಾಗ್ಲಿಂದ ಅಲ್ಲ, ನಿನ್ನೆ ಕ್ಲೀನ್ ಮಾಡಿದ್ದು, ಇವತ್ತು ಮರಿ ಹಾಕಿದೆ. ಅದು ನೀಟಾಗಿ ಹೇಳು, ಸರಿಯಾಗಿ ಮಾತಾಡೋ.
9 ತಿಂಗಳು ಎತ್ತಿ, 9 ತಿಂಗಳು. ಅಮ್ಮ, ಒಂದ್ಸಲ ಐಫೋನ್ ಇದ್ರು ಒಳಗಡೆ ಹಾಕಣ ನೋಡೋಣ.
ಗೋಪುರ ಹಾಕೋಣ.
ಗೋಪುರ ವಾಟರ್ ಪ್ರೂಫ್ ಅಲ್ಲ. ಗೈಸ್, ಈಗ ಫಿಶ್ ನೋಡಿ, ನನಗೆ ಇಲ್ಲಿ ಹತ್ರಕ್ಕೆ ಬಂದಿದ್ದೀನಿ ಅಂತ ಇದು ಇಲ್ಲಿ ಬರ್ತೈತಿ ಇಲ್ಲಿ ಮೇಲೆ. ಓ, ಮೋಸ್ಟ್ಲಿ ಫುಡ್ ಹಾಕ್ತಾನೆ ಅಂತ. ಗೈಸ್, ಆ್ಯಕ್ಚುಲಿ ಇವಾಗ ಅಲ್ಲ, ನಾಳೆ, ಇವತ್ತು ಡೇಟು ಆಗಸ್ಟ್ 14, ನಾಳೆ August 15, Independence Day. Full ಜೋಶಲ್ಲಿರ್ಬೇಕು ನಾವು ಎಲ್ರೂ. ಈಗ ಆಕ್ಚುಲಿ ಈಗ ನಾಳೆ ಬೇರೆ ಸ್ಟೇಡಿಯಂ ಅಲ್ಲಿ ಬೆಳಗ್ಗೆ ಹೊತ್ತು ಫಂಕ್ಷನ್ ಅದು ಇದು ಇರುತ್ತೆ. ಬಟ್ ನಾಳೆ ಬೆಳಗ್ಗೆ ಮಳೆ ಬರಬಾರ್ದು ಗುರು. ಏನಕ್ಕೆ ಅಂದ್ರೆ ಇವತ್ತು ಅಷ್ಟೇ ಸ್ವಲ್ಪ ಬೆಳಗಿನ ಜಾವ ಹಂಗೆ ಸ್ವಲ್ಪ ಮಳೆ ಲೈಟ್ ಲೈಟ್ ಆಗಿ ಬರ್ತಿತ್ತು. ಇವಾಗ ಫ್ರೆಂಡ್ಸಿಗೆ ಫೋನ್ ಮಾಡೋಣ, ನಾಳೆ ಏನು ಹೋಗೋಣ ಏನು ಅಂತ.
ನೀವು ಡಯಲ್ ಮಾಡಿದ ಸಹ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಬಿಡಿ ಒಟ್ನಲ್ಲಿ. ಆದ್ರೆ ಗೈಸ್, ಆದ್ರೆ ಅಲ್ಲ, ನಾಳೆ ಎತ್ಲಾಗಿ ಹೋಗ್ಬಿಟ್ಟು ಬರೋಣ. ನಾಳೆ ಬೆಳಗ್ಗೆ ಹಂಗೆ ಸ್ಟೇಡಿಯಂಗೆ ಹೋಗಿ ಪ್ರೋಗ್ರಾಮ್ ಎಲ್ಲ ನೋಡ್ಕೊಬಿಟ್ಟು ಬರೋಣ. ಗೈಸ್, ನಮ್ಮಪ್ಪ ಶೆಡ್ಡಲ್ಲಿ ಕುತ್ಕೊಂಡು ಲೂನಾ ಒರ್ಸ್ಕೊಂಡು ಜೊತೆಗೆ ದಮ್ ಹೊಡ್ಕೊಂಡು ಕೂತವ್ರೆ. ಇದು ಒಬ್ರು ಹಂಗಂತ ಕಮೆಂಟ್ ಹಾಕಿದ್ರು, ಬ್ರೋ ನಿಮ್ಮ ಅಪ್ಪಂಗೆ ಹೇಳಿ ಬ್ರೋ, ಜಾಸ್ತಿ ಸ್ಮೋಕ್ ಮಾಡಬೇಡಿ, ನಾನು ಹೇಳ್ದೆ ಅಂತ ಹೇಳಿ.
ನಾವು ಹೇಳಿ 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 ಸಾಕಾಗಿ ಹೋಗಿದೆ.
ಹೋಗಿ ಇವಾಗ ಒಂದ್ಸಲ ಹೇಳು. ಇವಾಗ ಹೇಳಿದ್ ಬಿಡುತ್ತೆ, ಹೋಗು.
ಸಿಗರೇಟ್ ಸೇದೋದು ಬಿಡ್ಬೇಕು ನೀವು. ಯಾವತ್ತಿಂದ ಬಿಡ್ತೀರಾ?
ಸಿಗರೇಟ್ ಯಾರು ಸೇರ್ತಾರೆ?
ಹೊಗೆ ಬತ್ತೈತಲ್ಲ.
ಓ, ಲೂನದು ಹೊಗೆ ಅದು. ಅಲ್ಲಿ ಮತ್ತೊಂದು ಕೈಲಿ ಏನು?
ಅದೇನು ಮೂರ್ ಮೂರ್ ಪ್ಯಾಕ್, ಒಂದು ಎರಡಲ್ಲ, ಮೂರ್ ಮೂರ್ ಪ್ಯಾಕು, ಒಂದು ಲೈಟ್ರು, ಒಂದು ಫುಲ್ ಬಾಟ್ಲು, 2 ಲೀಟ್ರು ನೀರು. ಸಿಗರೇಟ್ ಸೇದೋದು, ಹೊಗೆ ಬಿಡೋದು. ಒಂದು ದಿನಕ್ಕೆ ಎರಡು ಪ್ಯಾಕು ಸಿಗರೇಟ್ ಸೇದ್ತಾರೆ. ಯಾರು ಸೇದಬೇಡಿ.
ಗೈಸ್, ನಂಗೂ ಆ್ಯಕ್ಚುಲಿ ಬೋರ್ ಆಗ್ತಿತ್ತು, ಏನು ಮಾಡೋಣ ಅಂತ ಯೋಚನೆ ಮಾಡಿದೆ. ಆಮೇಲೆ ಗೊತ್ತಾಯಿತು, ಓ ಪಾಪ ನಮ್ಮ ಪಲ್ಸರ್ ಗಾಡಿ ಆದರೂ ಸ್ವಲ್ಪನಾದರೂ ಒರ್ಸೋಣ ಅಂತ ಅನ್ಕಂಡೆ. ಆಮೇಲೆ ನನ್ನ ಜೊತೆಗೆ ನಮ್ಮ ಅಪ್ಪನೂ ಹೆಲ್ಪ್ ಮಾಡಿದ್ರು, ಗಾಡಿ ಒರ್ಸೋದು ಹೆಂಗೆ ಅಂತಲೂ ಹೇಳಿಕೊಟ್ರು. ಇಬ್ಬರು ಸೇರಿ ಇದು 220 ಗಾಡಿನ ಒರೆಸ್ತಿದ್ವಿ. ಫುಲ್ಲು ಪಳಪಳ ಅಂತ ಹೊಳಿತಿತ್ತು ಗಾಡಿ.
ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ಮಾಮಂದು 220 ಗಾಡಿ ಸಖತ್ತಾಗಿ ಕ್ಲೀನಾಗಿ ಈಗ ಫುಲ್ಲು ಶೈನಿಂಗ್ ಶೈನಿಂಗ್ ಥರ ಈಗ ಒರೆಸ್ತಾ. ಆ್ಯಕ್ಚುಲಿ ಜೊತೆಗೆ ನಮ್ಮ ಅಪ್ಪನೂ ಹೆಲ್ಪ್ ಮಾಡಿದ್ರು, ಬಾ ನಿಂಗೆ ಹೇಳ್ಕೊಡ್ತೀನಿ ಕ್ಲೀನಾಗಿ ಗಾಡಿ ಒರೆಸೋದು ಹೆಂಗೆ ಅಂತ ಬೇರೆ ಹೇಳಿದ್ರು. ಸೊ ನೋಡಿ, ಈಗ ಕಾಣ್ತಿದೆ ನಮ್ಮ 220 ಎಷ್ಟು ಸಖತ್ತಾಗಿ ಕಾಣ್ತಿದೆ. ಇದು ಟಯರನ್ನು ಇಗ್ನೋರ್ ಮಾಡಿ, ಇನ್ನು ಇದು ರಿಮ್ಸ್ ಆಗಿರ್ಬೋದು, ಇದು ಬಾಡಿ ಆಗಿರ್ಬೋದು. ನೋಡಿ, ಇದು ಅನ್ಸುತ್ತಾ 9 ವರ್ಷದ್ದು ಹಳೇದು ಗಾಡಿ ಅಂತ. ಇಲ್ಲಿ ಗಾಡಿ ಬೇರೆ ಒರೆಸ್ತಿದ್ನ, ಜೊತೆಗೆ ಇಲ್ಲಿ ನಮ್ಮ ಚಾರ್ಲಿ ಬೇರೆ ಬಾ ಹಿಡ್ಕ ಹಿಡ್ಕ ಅಂತ ಬೇರೆ ಅರ್ಜೆಂಟ್ ಮಾಡ್ತಾವನೆ. ಹ್ಞೂ ಸರಿ ಆಯ್ತು, ತಡಿಲ ತಡಿಲ, ಹ್ಞೂ ಬಾ ತಡಿ, ಇನ್ನೂ ಹಾಕಿಲ್ಲ. ಗೈಸ್, ಕರೆಕ್ಟಾಗಿ ಈಗ ಚಾಲಿನ್ ಬೇರೆ ಇಟ್ಕೊಂಡೆ ತಗೊಳಪ್ಪ. ಈಗ ಮಳೆ ಶುರು ಆಯ್ತು. ಓ ಜೋರಾಯ್ತು ಕಣ್ಲ, ಬೇಗ ಕಣ್ಲ ಉಯ್ಲ ಚಾರ್ಲಿ, ಜೋರಾಯ್ತು ಮಳೆ. ಓ ಗೈಸ್, ಸಾಕ್ ತುಂಬಾನೇ ಜೋರಾಯ್ತು ಮಳೆ. ಅದು ಸ್ವಲ್ಪ ಮೆತ್ತಿಗೂ ಬರ್ತಿಲ್ಲ, ಸರಿಯಾಗಿ ದಪ್ಪ ನೀನೆ. I Charlie ಬಾ ಬರ ಬಾ ಒನ್ ಬಾ, ನಡಿ ನಡಿ. ಗೈಸ್, ಈ ಮಳೆಲಿ ನಮ್ಮಮ್ಮ ಕಷ್ಟಪಟ್ಟು ಮುದ್ದೆ ಕಟ್ತವ್ರೆ.
ಈ ಮಳೆಲಿ ಅಂದ್ರೆ ಆಚೆ ಕಡೆ ಕಟ್ತಾ ಇಲ್ಲ ಮುದ್ದೆನ, ಮನೆ ಒಳಗೇನೆ ಇದೀವಿ.
ಅದನ್ನೇ ಹೇಳಿದ್ದು. ಒಟ್ನಲ್ಲಿ ಈಗ ಮಳೆ ಬರ್ತೈತೆ ಇಲ್ವೋ?
ಬರ್ತಿದೆ. ಅದಕ್ಕೆ ಈ ಮಳೆಲಿ ಅಂದ್ರೆ ನಿನ್ನ ಅರ್ಥ ಹೆಂಗೆ ಅಂದ್ರೆ
ಮತ್ತೆ ಈ ಮಳೆಯಲ್ಲಿ ನಮ್ಮಮ್ಮ ಮುದ್ದೆ ಕಟ್ತವ್ರೆ, ಕರೆಕ್ಟು ನನ್ನ ಸೆಂಟೆನ್ಸು.
ತಪ್ಪು.
ಈ ಅದೇ ಈಗ
ಕಷ್ಟಪಟ್ಟು ಮಾಡ್ತಾವಲ್ಲ.
ಸೇಮ ಬೇಕಾದ್ರೆ ಕಷ್ಟಪಟ್ಬಿಟ್ಟ ಕೊಟ್ನಲ್ಲಿ ಈ ಮಳೆಯಲ್ಲಿ ನಮ್ಮಮ್ಮ ಮುದ್ದೆ ಕಟ್ತವ್ರೆ ಅಂದಿದ್ದು ಕರೆಕ್ಟು.
ಒರೆಸ್ತಾ ನೀಟಾಗಿ ಗಾಡಿಯ.
ಓ ಫುಲ್ ಹೆಂಗ್ ಪಳ ಪಳ ಅಂತ ಇದು ಗೊತ್ತಾ?
ಬೆಂಕಿ ಬೆಂಕಿ.
ಹಾಂ, ಬೆಂಕಿ ಅಲ್ಲ ಅಪ್ಪ.
ಕೋಡ್ಬಳೆನಾ ಎಲ್ಲಾನು.
ಗೈಸ್, ನಮ್ಮಮ್ಮ ಈಗ ಊಟಕ್ಕೆ ನೆಂಚಕ್ಕೆ ಕೋಡ್ಬಳೆ ಹಾಕ್ತವ್ರೆ.
ನೀನೇ
ಆ
ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಏಕೆ
ಏನಾರ ಇದ್ರ ಹಾಕು, ಏನಾರ ಇದ್ರ ಹಾಕು ಅಂತ ಹೇಳ್ತಾರೆ.
ಇನ್ನೇನು ಮತ್ತೆ? ಅಲ್ಲ ಮತ್ತಿರೋದನ್ನ ವೇಸ್ಟ್ ಮಾಡೋದಾ?
ತಿನ್ನೇ ಊಟ ಮಾಡ್ತಿದ್ಯಾ?
ಗೈಸ್, ಆ್ಯಕ್ಚುಲಿ ನಿನ್ನೆ ಊಟ ಎಲ್ಲ ಮಾಡಾದ್ಮೇಲೆ ಸೊ ಮಲ್ಕೊಬಿಟ್ಟೆ. ಬೆಳಗ್ಗೆ ಎದ್ದು ವ್ಲಾಗ್ ಎಡಿಟ್ ಮಾಡೋಣ ಅಂತ ಅನ್ಕಂಡೆ. ಸೊ ಅದೆಲ್ಲ ಬಿಡಿ, ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ ಗುರು. ಯಾವಾಗ ಈಗ ನಾನು ವ್ಲಾಗ್ ಮಾಡ್ತಿರ್ತೀನಿ ಅನ್ಕೊಳ್ಳಿ, ಅವತ್ತು ಈಗ ನಾಳೆ ಒಂದೇನೋ ಒಂದು ಕೆಲಸ ಮಾಡ್ತೀನಿ ಅಂತ ಮುಂಚೆ ಹೇಳಿರ್ತೀನಿ ಅನ್ಕೊಳ್ಳಿ ವ್ಲಾಗಲ್ಲಿ, ಅದು ನೆಕ್ಸ್ಟ್ ಡೇ ಆ ಕೆಲಸ ಆಗೋದೇ ಇಲ್ಲ. ಎಷ್ಟೋ ಸಲ ಇದನ್ನ ನಂಗೆ ಎಕ್ಸ್ಪೀರಿಯನ್ಸ್ ಆಗೈತೆ, ಅಬ್ಸರ್ವ್ ಮಾಡಿದ್ದೀನಿ. ಯಾವತ್ತು ಇವತ್ತಿಂಗ್ ಹೇಳ್ತೀನಿ ಗೈಸ್, ನಾಳೆ ಇಲ್ಲಿ ಇಲ್ಲಿಗೆ ಹೋಗ್ತೀನಿ ಅಥವಾ ನಾಳೆ ಇದ್ದಿದ್ ಮಾಡ್ತೀನಿ ಅಂತ ಇವಾಗ ಹೇಳಿ, ಸೊ ಅದು ನಾಳೆಗೆ ಅದು ಕಂಪ್ಲೀಟೇ ಆಗಲ್ಲ. ಸೊ ಹಂಗೆ ಇವತ್ತು ಅಷ್ಟೇ ಸ್ಟೇಡಿಯಂಗೆ ಹೋಗಕ್ಕೆ ಆಗ್ಲಿಲ್ಲ ಗೈಸ್. ಸೊ ಹೋಗಿ ಸಿಲಿವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching, take care, tata, bye bye.
Fueled by them to see the horizon, turn us to thousands, and we'll grow in number. Fueled by them to see the horizon, turn us to thousands.